Hi friends, welcome back to my YouTube channel. ಇಂಚಲ್ಲ ಮಾತೆರ್ಲಾ ಸೌಖ್ಯಲ ಪನ್ನೆ ಎನ್ನುವ ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ದಾದ ಪಂಡ ಕೋಡ ವೀಡಿಯೋ ಪಾಡ್ರ ಆದಿತ್ತಿ ಜಿಯಾನ ಹುಷಾರಿತ್ತಿ ಜೊತೆ ಅಂಚ ಜ್ವರ ಕಮ್ಮಿ ಆತಡಿತ್ತೆ. ಬಾಯಿದ ಗುಳ್ಳೆ ಮಾತ್ರ ಬೇನೆ ಉಂಡಿಗೆ ಉಣ್ಗೊಂಬ ಇದುಂಡು ಅಂಡ ದಾಲ ತಿಂಡ್ರ ಪೂರ ಆಪುಜಿ, ವನಸ್ಪುರ ಮಲ್ಪರ ಆಪುಜಿ, ಬೊಕ್ಕ ಇನ ದಾಲ ತಿಂಡ್ರ ಆಪುಜಿ. ಐಕೆ ಅನ್ ಕೋಡಿರ್ದು ಬೊಕ್ಕ ಏನ ಮಲ್ತೊಂದುಲ್ಲ ಪಂಡ ರಾಗಿನ ಕುಂದಾದು ಕೊರೊಂದಿಲ್ಲ. ಕೆಲವುದಕ್ಕಲ್ ಪನ್ಪೇರ್ ರಾಗಿ ಉಷ್ಣ ಬಂದು, ಕೆಲವುದಕ್ಕಲ್ ತಂಪು ಪನ್ಪೇರ್. ನಮ್ಮ ಪೂರ ಏನ ಪನ್ಪ ರಾಗಿ ತಂಪುಂದ ತೆನೆಟ ಪೂರ ಉಷ್ಣ ಪನ್ಪೇರ್. ಇಂಕ್ ಗೊತ್ತುಜವು ಕೊರೊಲ್ಯ ಕೊರ ಬಲ್ಯ ಅಂದ್. ಯಾನ್ ದಾಯ ಕೊರ್ಪುನು ಪಂಡ ಜಿಯಾನಗ್ ನುಪ್ಪು ಪೂರ ಅಂಡ ಅಗ್ಗಿದ್ ತಿನೋಡ ಆಪುಂಡು ಅತೆ ಮಸ್ತ್ ಬೇನ ಆಪುಂಡು ಆಯ್ದು ಬುಲ್ಪೆ ಉರಿ ಬರ್ಪುಂಡು ಪಂದ್. ಐಕ್ಕೋಸ್ಕರ ಉಂದು ಅಂಡ ಬುಲ್ಕು ಬುಲ್ಕು ನಿಂಗಂಡಾಂಡ ಒಂಚೂರು ರಾಗಿ ಕುಂದಾದು ಗುಣ ಆಪುಂಡು. ಗೊತ್ತುಜು ಬಾಬು ದಾಯ ಬರ್ಪುನಂದು. ಅಂಚ ಮಸ್ತ್ ಏನ ಬಚ್ಚಿದ್ಲ ಪೋಯೆ ಸಪೂರ ಜಿಯಾನು ಎರಡು ಮೂಜಿ ದಿನೊಟ್ಟೆ ಅಲ್ಲೇ ಬಾಲೆಗ್ ಬೇನೆ ತಪ್ಪ ಪಾತೆರ ಪೂರ ಆಪುಜಿ. ಏಪ ಒಂಜಿ ಚುಚೂರು ಚುಚೂರು ಪಾತೆರ್ಂಡ ಬೊಕ್ಕದ ಪೂರ ಆ್ಯಕ್ಷನ್ ಮಲ್ಪುನು. ಅವಲೇ ಯಾನ್ ಆ್ಯಕ್ಷನ್ ಮಲ್ತೊಂದಿತ್ತೆ ಇನಿಲ ಕಾಂಡೆ ಇನಿಲ ಕಾಂಡೆ ಆ್ಯಕ್ಷನ್ ಮಲ್ತೊಂದಿತ್ತೆ. ಯಾನ್ ಎಕ್ ಜೋರು ಮಲ್ತೆ ಅಂಚ ಮಲ್ಪೊರ್ಚಿ ಏತ ಆಪುಂಡು ಆತ ಪಾತೆರಂದು. ಬೊಕ್ಕ ಏನ ಪಂಡ ಬಾಯಿ ಮುಚ್ಚಿದ ಕುಲ್ಲುಂಡ ನಮಕ್ ಒಯ್ತ ಬತ್ಲೆಕಲ ಆಪುಂಡ ಐಕ್ಕೋಸ್ಕರ ಇತ್ತೆ ಚುಚೂರು ಚುಚೂರು ಪಾತೆರ್ನು ಬೇನ ಆಪುಂಡಿಗೆ ಪಾತೆರ ಪೂರ ಅಂಚ. ಬೊಕ್ಕದಾದ ಪಂಡ ಕೈಲ ಕೈಟ್ಲ ಬೂರ್ದುನ್ಗೆ ಜಿಯಾನ್ಗ್. ಹ್ಮ್ ಅಂಚ ಬೊಕ್ಕದಾದ ಪಂಡ ಇತ್ತೆ ನಮ್ಮ ದಾದ ಮಲ್ಪರ ಕುಲ್ದುನ್ ಜಿಯಾನ್ ಶೀರಾ. ಯಾನ್ ಫಸ್ಟ್ ಟೈಮ್ ಶೀರ ಮಲ್ತೊಂದಿಲ್ಲ. ಯಾನ್ ಎಂಕ್ ನಾನ್ ವೆಜ್ ಏನೆಲ್ಲ ಮಲ್ಪರ ಇಪ್ಪುಂಡು ಅತೆ ಕಶ್ಪು ಖಾರದ ಇಪ್ಪುಂಡು ಏನೆಲ್ಲ ಕಶ್ಪು ಮಲ್ಪರ ಇತ್ತಂಡ ಯಾನ್ ಹುಷಾರ್ ಮಲ್ಪೆ. ಎಂಕ್ ಸ್ವೀಟ್ ಪೂರ ಮಲ್ಪುನೊಂದು ಇತ್ತಂಡ ಎಂಕ್ ಬರ್ರಲ ಬರ್ಪುಜಿ. ಎಂಕ್ ಮಲ್ಪರ್ಲ ಉದಾಸೀನಲ ಆಪುನು. ಶೀರಲ ಅಂಚನೆ ಯಾನ್ ಇತ್ನೇಟ ಮಲ್ತುದಿಜ್ಜಿ. ಪಾಯಸ ಅಂಡ ಅಂಚ ರೆಡಿಮೇಡ್ ತಿಕ್ಕುಂಡು ಅವು ಮಲ್ತೊಂದಿತ್ತೆ. ಇತ್ತೆ ಶೀರ ಮಲ್ಪುಗಂದುಲ್ಲೆ ದಾಯೆ ಪಂಡ ಜಿಯಾನಗ್ಲ ಮನಸ್ ಮಲ್ಪರ ಪೂರ ಆವೊಂದಿಜ್ಜ ಐಕ್ಕೋಸ್ಕರ ಯಾನ್ ಒಲ್ಲ ಒರೆ ಎಣ್ಣೆ ಸಜ್ಜಿಗೆ ಮಲ್ಪೆ ಅಂದ್ ಸಜ್ಜಿಗೆರ್ದು ಶೀರ ರಗಲಿಜ್ಜ ಅಂದ್ ಚೂರು ಮೆದುಳು ಇಪ್ಪುನತ ಅಂದ್ ಶೀರ ಮಲ್ಪುಗ ಅಂದ್ ಕುಲ್ದುನಿತ್ತೆ. ತಜಪ್ಪ ನಿಕ್ಲೆಗ್ಲ ಎಂಕ್ ಶೀರ ಮಲ್ಪರ ಆತ್ ಬರ್ಪುಜಿ. ಯಾನ್ ಯೂಟ್ಯೂಬ್ ತೂತುದು ಮಲ್ಪೆ. ಈ ಮಲ್ಪರ ಮಲ್ಪ ಗೊತ್ತುಂಡೇರಿಗೆ ಶೀರ ಮಲ್ಪರ ಎಂಚ ಮಲ್ಪುನು ಯಾನ್ ಪನೋಡು ಎಂಕೆ ಗೊತ್ತುಜ್ಜಿ ಯಾನ್ ಎಂಚ ಪನ್ಪುನು ಬಾಬು ಶೀರ ಅನ್ಪರ. ಆ ಯೂಟ್ಯೂಬ್ ತೂದು ಯಾನ್ ಪಂದು ಕೊರ್ಪೆರೆಗ್. ಇರ್ ಮಾತ್ರ ಗ್ಯಾಸ್ ತಲ್ಪ ಬರ್ರ ಅಲ್ಲಿಗೆ ಅಪ್ಪೋ ಇರ್ ಗ್ಯಾಸ್ ತಲ್ಪ ಬರ್ರ ಅಲ್ಲಿಗೆ ಜೋಕುಲು ಪೂರ ಗ್ಯಾಸ್ ತಲ್ಪ ಬರ್ರ ಅಲ್ಲಿ ಪನ್ಪೇರು. ಐಟ್ ಶೂ ಬರ್ಪುನತೆ ಗ್ಯಾಸ್ಡ್ ಯಾನ್ ಇರೆ ಶೀರ ಮಲ್ತ್ ಕೊನತ್ ಕೊರ್ಪೆ. ಇನಿ ಜಿಯಾನ್ಗ್ ಸ್ಕೂಲುಗ್ಲ ಪೋರೆ ಆವು ಇರ್ ಮಲ್ಲಾಯಿ ಬೊಕ್ಕ ಮಲ್ಪುಲೆ. ದಾದ ಪಂಡ ಇನಿ ಸ್ಕೂಲ್ ಶುರು ಆದಿತ್ತೆ, ಇನಿ ಸ್ಕೂಲ್ಗ್ ಪೋರ್ಲ ಆದಿತ್ತೆ, ಇರ್ ಪೋ ತಿನ್ನಡ ಆಪುಜಿ. ಸ್ಕೂಲುಗುಲ ಪೋತಿಜೆ ಜಿಯಾನ್. ದಾದ ಪಂಡ ರಾತ್ರೆ ಫೋನ್ ಮಲ್ತ್ ಪಂಡೆ ಟೀಚರ್ಗೆ ಜಿಯಾನ್ನ ಇಂಚ ಇಂಚ ಆತುಂಡು ಪಂದ್. ಐಕ್ ಮಲ್ಲೆಚ್ಚಿ ಗುನಾಯಿ ಬೊಕ್ಕ ಕಡಪುರಿ ಪಂಡೇರ್ ಅಂಚ ಅತೆಪ್ಪ. ಹಾ ಫ್ರೆಂಡ್ಸ್, ಯಾನ್ ಶೀರಾಗ ಏನಪುರ ಬೋಡು ಐನ್ ರೆಡಿ ಮಲ್ತದ್ ಬೊಕ್ಕ ತಿಕ್ಪೆ ನಿಕ್ಲೆಗ್. ಸುರುಕು ನೀರು ಕೊದ್ದಿಯರ ದೀಯೆ, ಬೊಕ್ಕ ಮೂಲು ಪೂರ ರೆಡಿ ಮಲ್ತೆತಲೆ. ಒಂದು ರವ, ಒಂದು ದ್ರಾಕ್ಷಿಲ ಬೀಜಲ, ಅದಕ್ಕ ಸಕ್ಕರೆ ಒಂತೆ ದೆತ್ತೊಂಡೆ. ಉಂದೆಟ್ಟು ಒಂಜರೆ ಕಪ್ ಉಂಡು ಒಂದು ರವ. ನೆಟ್ಟು ಯಾನ್ ಒಂಜೇ ಕಪ್ ದೆತ್ತೊಂಡೆ, ದಾಯೆ ಪಂಡ ಮೂಲು ಸ್ವೀಟ್ ಹೆಚ್ಚ ಏರ್ಲ ತಿನ್ಪುಜೆರ್ ಇಂದ್. ಕಲರ್ಗೋಸ್ಕರ ಯಾನ್ ಮಂಜಲ್ದ ಪೊಡಿ ಪಾಡ್ಯೆ. ಬೊಕ್ಕ ಉಂದು ನಮ್ಮ ಕೊರ್ತುನ ನೆಯ್ಯಿ ದೇವಸ್ಥಾನದ ಅವು ದೆತ್ತಿದಿತ್ತೆ, ಐಕ್ ಇನಿ ಯೂಸ್ ಮಲ್ಪೆ. ಒಂದು ನಾನ್ ವೆಜ್ ಪೂರ ದಾಲ ಯೂಸ್ ಮಲ್ಪರ ಬಲ್ಲಿ ಅತೆ, ಐಕೋಸ್ಕರ ಶೀರೋಗಿ ಯೂಸ್ ಮಲ್ತೊಂದುಲ್ಲೆ. ಇನಿ ಯಾನ್ ಎಂಚ ಶೀರ ಮಲ್ತೆ ಪಂದ್ ನಿಕ್ಲೆಗ್ಲ ತೋಜಪಾವೆ. ಎಂಕ್ ಏರ್ ಪಂದ್ ಕೊರಿಯೆರ್ ಇಂಚ ಶೀರ ಮಲ್ಪರ ಪಂದ್. ಯಾನ್ ಯೂಟ್ಯೂಬ್ ತೂಪೆನ್ಲ ಪಂಡೆ, ಯೂಟ್ಯೂಬ್ ತೂಯೆನ ಇಜ್ಜ ಪಂದ್ ನಿಕ್ಲೆ ಲಾಸ್ಟ್ ಪನ್ಪೆ. ಸುರುಕು ನಮ್ಮ ಶೀರ ಎಂಚ ಮಲ್ಪುನಂದು ತೂವೊಂದು ಬರ್ಕ. ಸುರುಕು ಒಂಚೂರು ನೆಯ್ಯಿ ಪಾಡೊಡು, ನೆಯ್ಯಿಟ್ ಒಂಚೂರು ರವನ್ ಪೊತ್ತುಂಡ ಎಡ್ಡೆ ಆಪುಂಡು, ದಾಯೆ ಪಂಡ ಒಂತೆ ರುಚಿ ಆಪುಂಡು ಪಂದ್. ಗ್ಯಾಸ್ ಮಾತ್ರ ಸ್ಲೋ ದೀವೊಡು, ಹೆಚ್ಚ ಫಾಸ್ಟ್ ದೀವರ ಬಲ್ಲಿ, ಅವು ಕರ್ಂಚಿಲೆಕ ಆಪುಂಡತೆ. ರವ ಏತ್ ಫ್ರೈ ಮಲ್ಪೊಡು ಪಂಡ ಚೂರು ಕಲರ್ ಚೇಂಜ್ ಆಪುನಡೆ ಮುಟ್ಟ ಫ್ರೈ ಮಲ್ಪೊಡು. ಐರ್ದ್ ಬೊಕ್ಕ ದಾದ ಮಲ್ಪೊಡು ಪಂಡ ಬೆಚ್ಚ ಕೊದ್ಯಪ್ಪವನ ನೀರು ಎಕಡ್ ತೋಜಪ್ಪ ಐತೆ ಐನ್ ಪಾಡೊಡು. ಪಂಡ ಇತ್ತೆ ನಮ್ಮ ಒಂಜಿ ಲೋಟ ದೆತ್ತಂಡ ಎಟ್ಲೀಸ್ಟ್ ರಡ್ಡ್ ಲೋಟದ ತಂಡಲ ನೀರು ಪಾಡೊಡು ಅವು ಕೊದ್ಯರ ಪಂದ್. ಎನ್ನ ಇನಿ ಒಂಚೂರು ಮಿಸ್ಟೇಕ್ ಆಯಿನಿ, ಚೂರು ನೀರು ಪಾಡ್ನೇಟ್ ಒಂತೆ ಕಮ್ಮಿ ಆಂಡ್. ಆಂಡಲ ಶೀರ ಮಾತ್ರ ಎಡ್ಡೆ ಬತ್ತಿದ್ರೆ ನಿಕುಲೆ ತೂಲೆ ಬೊಕ್ಕ ಲಾಸ್ಟ್ಗ್. ಬೊಕ್ಕ ಮಿಕ್ಸ್ ಮಲ್ಪುನಗಲ ಅಂಚೆನೆ ಒಂಜಿ ಕೈಟ್ ಮೊಬೈಲ್ ಇತ್ತುಂಡ ಒಂಜಿ ಕೈಟ್ ಜಿಯಾನ್ ಮಸ್ತಿ ಮಲ್ತೊಂದಿತ್ತೆ. ಯಾನ್ ಬೀಜ ಪೂರ ದೀದಿತ್ತೆ ಐನ್ ಪತೊಂಪೋದು ತಿಂದ್ರ ಬೊಕ ಅಲ್ಪ ಅಲ್ಪ ದಕ್ಕೊಂದು ಪೂರ ಇತ್ತೆ, ಅಂಚ ಮಲ್ತೊಂದಿತ್ತೆ. ಅಂಚಾದ್ ಐರ್ದ್ ಬೊಕ್ಕ ದಾದ ಪಂಡ ಶೀರ ನೀರು ಪೂರ ಪಾಡಿ ಬೊಕ್ಕ ಶೀರ ಗಟ್ಟಿ ಆವೊಂದು ಬರ್ಪುಂಡು ಐತ್ ಬೊಕ್ಕ ಸಕ್ಕರೆ ಪಾಡ್ದು ಎಡ್ಡೆ ಮಿಕ್ಸ್ ಮಲ್ಪೊಡು. ಕೈ ಬುಡ್ರ ಬಲ್ಲಿ, ಕೈ ಪಂಡ ಚಮಚ ನಮ್ಮ ತಿರ್ಗಾವೊಂದೇ ಇಪ್ಪೊಡು. ಯಾನ್ ಮಾತ್ರ ಗಡಿ ಗಡಿ ಬುಡೊಂದಿತ್ತೆ. ದಾದ ಪಂಡ ಪಂಡೆ ಜಿಯಾನ್ ಮಸ್ತಿ ಮಲ್ತೊಂದಿತ್ತೆ ಇಂದ್. ಎನ್ನಡ ಫುಡ್ ಕಲರ್ ದಾಲ ಇತ್ತಿಜಿ, ಐಕೋಸ್ಕರ ಯಾನ್ ಮಂಜೊಲ್ದ ಪೊಡಿಕ್ ಒಂಚೂರು ನೀರು ಪಾಡ್ದು ಫುಡ್ ಕಲ್ಲರ್ದ ಲೆಕ್ಕ ಪಾಡ್ದು ಬುಡ್ನಿ. ಪಂಡ ಕಲ್ಲರ್ ಬರ್ಪುಂಡತ ಪಂದ್, ತೂವರ್ಲ ಎಡ್ಡೆ ಆಪುಂಡು, ಕಲ್ಲರ್ಲ ಬರ್ಪುಂಡತ ಪಂದ್. ಕೈ ಬುಡ್ರ ಬಲ್ಲಿ, ದಾಯೆ ಪಂಡ ಅಡಿ ಪೂರ ಪತ್ತುಂಡತ, ಐಕೋಸ್ಕರ ಎಡ್ಡೆ ತಿರ್ಗಾವೊಡು. ಎನ್ನ ಲೆಕ್ಕ ಏರ್ ಫಸ್ಟ್ ಟೈಮ್ ಮಲ್ತೊಂದುಲ್ಲೆರ್ ಇಂಚ ಮಲ್ತಡ ನಿಕ್ಲೆಗ್ಲ ಈಸಿ ಆಪುಂಡು. ಬೊಕ್ಕ ದಾದ ಪಂಡ ಜಿಯಾನನ್ ಪತೊಂದು ಈನಲ ಕೆಲಸ ಮಲ್ಪರ ಆಪುಜಿ, ಒಂತೆ ಮಸ್ತಿ ಪೂರ ಜಾಸ್ತಿ ಆಪುಂಡು ಆ ಟೈಮ್ ಪೂರ. ಬೊಕ್ಕ ದಾದ ಪಂಡ ಯಾನ್ ಒಂಜಿ ಕೈಟ್ ಮೊಬೈಲ್ ಪತೊಂದು ಒಂಜಿ ಕೈಟ್ ತಿರ್ಗಾವೊಂದು ಪೂರ ಉಲ್ಲೆ, ಎಂಕ್ ಬ್ಯಾಲೆನ್ಸ್ ಆವೊಂದಿತ್ತಿಜ್ಜಿ. ಅಂಚ ಒರ ಮೊಬೈಲ್ ತಿರ್ತ್ ದೀಪುನು, ಒರ ಅಕ್ಲೆಡ ಪಾತೆರ್ನು, ಒರ ಕೈಟ್ ಪತೊಂದು ತಿರ್ಗಾವನು ಅಂಚ.
ಯಾನ್ ಏರಡ ಪಾತೆರೊಂದಿತ್ತೆ ನಿಕ್ಲೆಗ್ ಇತ್ತೆ ತೋಜಪ್ಪವೆ.
ಇಂಚೆಡ್ ಪೊಪ್ಪಲ್ಲೇರು ವಿಡಿಯೋ ಕಾಲ್ಡ್ ಮಗಲೆ ಪಂದ್ ಕೊರೊಂದುಲ್ಲೇರು ಎಂಚ ಶೀರ್ ಶೀರ ಮಲ್ಪೊಡು ಶೀರ್ ಮನ್ಪೆ. ಪಪ್ಪ ಹಾಯ್ ವಲ್ಲ ಅಲ್ಪೊಡ್ದೆ ಪೊಪ್ಪ ಪಂದ್ ಕೊರೊಂದುಲ್ಲೇರು ಅಂಚನೆ ಮಲ್ತೊಂದುಲ್ಲೆ. ಆಂಡ ಫಸ್ಟ್ ಟೈಮ್ ಮಲ್ಪುನತೆ ಎನ್ನ ಪೊಪ್ಪ ಎಡ್ಡೆ ಮಲ್ಪೇರು ಶೀರ ಪೂರ. ಐಕೋಸ್ಕರ ಆರ್ ಸುರುಕು ಬೀಜದ ಬೊಂಡು ಪೊತ್ತು ದೀತೋಡಿ ಪಂಡೇರು ಪ್ಲೇಟು ಪಾಡಿ ಬೊಕ್ಕ ಬಂಗ ಆಪುಂಡು ಒಂದು ಅಂಚ ತೂಕ ಏನ ಆಪುಂಡು ಏನ ಅಂದ್ ಬೊಕ್ಕ ತಿಕ್ವೆ ನನ್ನ ಪೂರ ಶೀರ ಆಯಿ ಬೊಕ್ಕ. ಪ್ಲೇಟು ಪಾಡ್ದಿಜಿ ನನ್ನ ಪಾಡ ಪ್ಲೇಟ್ಗ್ ನೆಯ್ ಪಾಡ ಒಂತೆ. ಆ? ಹ್ಮ್ ಹ್ಮ್ ಇತ್ತೆ ಕುಡ ಒಂಚೂರು ನೆಯ್ ಪಾಡಿಯ ನೆಯ್ ಪಾಡ್ದು ಮಿಕ್ಸ್ ಮಲ್ತೊಂದುಲ್ಲೆ. ಕಲ್ಲರ್ಲ ಎಡ್ಡೆ ಬತ್ತುಂಡು ಮಂಜೊಲ್ದ ಪೊಡಿ ಪಾಡ್ ಪಾಡ್ದನತೆ ಎಡ್ಡೆ ಬೈದುಂಡು. ನಮ್ಮ ಫುಡ್ ಕಲ್ಲರ್ದು ಮಂಜೊಲ್ದ ಪೊಡಿ ಪಾಡ್ದು ಮಲ್ತಂಡ ಉಂದುಲ ಕಲ್ಲರ್ ಬರ್ಪುಂಡು. ಅಂಚ ಕಲ್ಲರ್ ಪಾಡಂದೆಲ್ಲ ಮಲ್ಪೊಲಿ. ಐಕ್ ಪೊಪ್ಪ ದಾದ ಪಂಡೇರ್ ಪಂಡ ಸುರುಕಿ ಐನ್ ಪ್ಲೇಟ್ ಪಾಡ್ದಿಲ್ಲ ಪಂದ್ ಐಕೋಸ್ಕರ ಯಾನ್ ಪ್ಲೇಟ್ಗ್ ಒಂಚೂರು ನೆಯ್ ಪಾಡ್ದು ಪೂಜೊಂದುಲ್ಲೆ. ದಾಯೆ ಪಂಡ ಅವು ಇಜ್ಜಿಂಡ ಅಂಟುಂಡತೆ ಬೊಕ್ಕ ನಮಕ್ ಬೋಡಾನ ಬೋಡಾನಗ ಎಲ್ಲೆಲ್ಯ ಪೀಸ್ ಮಲ್ತ್ ತಿನೊಲಿ ಪಂದ್ ಅಂಚ ಐಕೋಸ್ಕರ ಪೊಪ್ಪ ಪನ್ನೆ ಅಂಚ ಪಡ ಪ್ಲೇಟ್ ಪಾಡ್ದಿಲ್ಲ ಪಂದ್. ಬೊಕ್ಕ ಏನ ಪಂಡ ಖುಷಿಲ ಆವೊಂದಿತ್ತಂಡ್ ಎಂಕ್ ಪೊಪ್ಪ ಪರ ಪಂದ್ ಕೊರೊಂದಿತ್ತೆರತೆ ಅಂಚ ಮಲ್ಪು ಇಂಚ ಮಲ್ಪು ಪಂದ್ ಎಲ್ಲೆಲ್ಯ ವಿಷಯ ಎಲ್ಲ ಪನೊಂದಿತ್ತೆರತೆ ಅಂಚ ಖುಷಿ ಆವೊಂದಿತ್ತಂಡ್ ಎಂಕ್ ಮಲ್ಪರ್ಲ. ಯೂಟ್ಯೂಬ್ ತೂದು ಮಲ್ಪುನೇರ್ದ್ಲ ಎಂಕ್ ಎನ್ನ ಪೊಪ್ಪ ಪಂದ್ ಕೊರಿಯರತ್ತ ಪನ್ಪುನ ಖುಷಿ ಮಸ್ತ್ ಆವೊಂದಿತ್ತಂಡ್ ಅಂಚ. ಬೊಕ್ಕ ದಾದ ಪಂಡ ನಿಕ್ಲೆಗ್ ಒಂಜಿ ನಿಜ ವಿಷಯ ಯಾನೊಂಜಿ ಪನೊಡು. ದಾದ ಪಂಡ ಎಂಕ್ ಮದ್ಮೆರ್ದ್ ದುಂಬು ಹೆಚ್ಚ ಎಂಕ್ ಅಡಿಗೆ ಬರೊಂದಿತ್ತಿಜಿ. ಹೆಚ್ಚ ಪಂಡ ಉಂದು ನಾನ್ ವೆಜ್ ದಾಲ ಆತೆ ಹೆಚ್ಚ ಎಂಕ್ ಆತ್ ಬರೊಂದಿತ್ತಿಜಿ. ಇತ್ತೆ ಯಾನ್ ಮಲ್ತೊಂದುಲ್ಲೆ ಆತ್ ಎಂಕ್ ಅಡಿಗೆ ಬರೊಂದಿತ್ತಿಜಿ. ಒಂತೊಂತೆ ಕಲ್ತೆದಿತ್ತೆ ಆತೆ. ಯಾನ್ ಹೆಚ್ಚ ಅಡಿಗೆ ಇತ್ತೆ ನಾನ್ ವೆಜ್ ದ ಪೂರ ಈತ್ ಎಡ್ಡೆ ಮಲ್ಪೆ ಪಂಡ ಯಾನ್ ಮದ್ಮೆ ಆಯಿ ಬೊಕ್ಕನೆ ಕಲ್ದುನು. ಅವಲೇ ಯಾನ್ ಯೂಟ್ಯೂಬ್ ತೂದು ಒಂತೆ ಕಲ್ತ್ದೆ ಕಲ್ತುದೆ. ಐರ್ದ್ ಬೊಕ್ಕ ಎನ್ನ ಅಮ್ಮಡ ಕೇಂದ್ ಏಯ್ನಲ ಒಂಜಿ ಕೋರಿ ಕಶ್ ಮಲ್ಪರೆ ಇತ್ತುಂಡಲ ಅಂಚೆನೆ ಅಮ್ಮಗ್ ಸುರೂಕು ಫೋನ್ ಮಲ್ಪುನು ಏತೇತ್ ಮುಂಜಿ ಸಾಮಾನು ಪಾಡೊಡು ಪಂದ್ ಅರೆಡ ಕೇಂದ್ ಮಲ್ತೊಂದಿತ್ತಿನಿ ಯಾನ್. ಅಂಚ ಯಾನ್ ಕಲ್ತುದೆನ. ಬೊಕ್ಕ ಅತಿಯನಕ್ಲೆಡಲ ಒಂತೆ ಕೇನೊಂದಿತ್ತೆ. ಅಂಚ ಮದ್ಮೆ ಆಯಿ ಬೊಕ್ಕನೆ ಯಾನ್ ಪೂರ ಅಡಿಗೆ ಕಲ್ತುದೆನಂದ್ ಪನೊಲಿ. ಪಂಡ ಪರ್ಫೆಕ್ಟ್ ಆದ್ ಯಾನ್ ಅಡಿಗೆ ಕಲ್ದಿನ ಮದ್ಮೆ ಆಯಿ ಬೊಕ್ಕನೆ. ಇತ್ತೆ ಸ್ವೀಟ್ ದಾಂದು ಉಂದು ಸ್ವೀಟ್ ದಾದ ಪಂಡ ಎಂಕ್ಲೆನ ಇಲ್ಲಡ್ ಮೂಲು ಏರೆಗ್ಲ ಇಷ್ಟ ಇಜ್ಜಿ ಸ್ವೀಟ್. ಜಿಯನ್ನ ಪೊಪ್ಪಗಾವಡ್ ಜಿಯನ್ಲ ಆತ್ ಹೆಚ್ಚ ತಿನ್ಪುಜಿ. ಎಂಕ್ಲ ಆತ್ ಸ್ವೀಟ್ ಪಂಡ ಆತ್ ಇಷ್ಟ ದಾಲ ಅತ್ತ್.
ಹೆಚ್ಚಾದ್ ನಾನ್ ವೆಜ್ ಅವು ಅಂಡ ಮೂಲೆ ಮಲ್ತೊಂದಿಪ್ಪುನತೆ ಅಂಚ ಇನ್ ಅವು ಗೊತ್ತಿತ್ತು ಎಂಕ್ ಮಲ್ಪರ. ಸ್ವೀಟ್ ಆದ್ ಗೊತ್ತಿಜ್ಜಂದಿರ್ದಾತ್ರ ಇನಿ ಯಾನ್ ಕಲ್ತೊಂದು ಕಲ್ತುದು ಮಲ್ತೊಂದುಲ್ಲೆ. ಖುಷಿ ಆಂಡ್ ಎಂಕ್. ಒಂಜಿ ಕಡೆಟ್ ಯಾನ್ ಫಸ್ಟ್ ಟೈಮ್ ಮಲ್ತನ ಎಡ್ಡೆ ಆಂಡಂದ್ಲ ಒಂಜಿ ಕಡೆಟ್ ಖುಷಿ ಆಂಡ, ಒಂಜಿ ಕಡೆಟ್ ಎನ್ನ ಪೊಪ್ಪನೊಟ್ಟುಡು ವೀಡಿಯೋ ಕಾಲ್ಡ್ ಪಾತೆರೊಂದು ಶೀರ ಮಲ್ತೆ ಪನ್ಪುನ ಖುಷಿಲ ಆಂಡ್. ಕುಡ ಪೊಪ್ಪ ಅಂಡೇರ್ ತುಕ ಎಂಚ ಮಲ್ತ ತೋಜಪಾವು ಪಂದ್, ಐಕೋಸ್ಕರ ಯಾನ್ ತೋಜಪಾವೊಂದು ಮಲ್ತೊಂದುಲ್ಲೆ. ಅಂಚ ನಿಕುಲ್ನ ನಿಕಲ್ನ ಪೊಪ್ಪ ಅಮ್ಮನ್ ಮಿಸ್ ಮಲ್ಪರ ಪಂದ್ ಕಮೆಂಟ್ ಮಲ್ತ್ ಪನ್ಲೆ ಮದ್ಮೆ ಆಯಿನಕುಲು. ಬೊಕ್ಕ ಮದ್ಮೆ ಆವನ್ನಕುಲು ಅಂಚೆನೆ ದೂರ ಇತ್ತಾರ್ನ ನಿಕುಲ್ಲ ಮಿಸ್ ಮಲ್ಪರ ಪಂದ್ ಕಮೆಂಟ್ ಮಲ್ತ್ ಪನ್ಲೆ.
ಅಂತಿಂತು ಗಡಿ ಬಿಡಿಟ್ಟು ಗಡಿ ಬಿಡಿಟ್ಟು ಶೀರ ಮಲ್ತೊಂದುಲ್ಲೆ. ಪೊಪ್ಪಲ ಪಂದ್ ಕೊರಿಯರು ಅಂತೆ ವಿಡಿಯೋ ಕಾಲ್ ಮಲ್ತದ್ದು ದಯಮಂಡ ಎಂಕ್ ಸರಿ ಆವೊಂದಿತ್ತಿಜ್ಜಿ. ಫೋನ್ ಮಲ್ತ್ ಕೇಂಡೆ ಅಂಡ ಅವು ಏನ ಪಂಡ ಎನ್ನ ಪೊಪ್ಪ ಮಸ್ತ್ ಎಡ್ಡೆ ಶೀರ ಮಲ್ಪೇರು. ಎಂಕ್ಲೆ ನಿಲ್ಲಡ್ ಏನಾಲ್ ಫಂಕ್ಷನ್ ಪೂರ ಇತ್ತಂಡ ಪಂಡ ಎಲ್ಯ ಮಟ್ಟದ ಏನಾಲ್ ಫಂಕ್ಷನ್ ಪೂರ ಇತ್ತಂಡ ಎನ್ನ ಪೊಪ್ಪ ಇಂಚ ಪೂರ ಶೀರ ಪೊಪ್ಪನೆ ಮಲ್ಪೇರು. ಅಂಚ ಪೊಪ್ಪಡ ಕೇಂಡಿ ಎಂಚ ಮಲ್ಪೊಡು ಅಂದ್. ಶೀರ ರೆಡಿ ಆಂಡ್. ನನ ನೀನು ಪೂರ ನೀನು ಏನ ಮಲ್ಪುಗ ಪಂಡ ದ್ರಾಕ್ಷಿಲ ಬಾದಾಮ್ಲ ಉಂಡತ ಇನ್ ಪೊತ್ತುದು ಮೇಲ್ಗ್ ಪಾಡ್ದ್ ಬುಡ್ಪೇನ. ಐಡ್ದ್ ಬೊಕ್ಕ ನಿಕ್ಲೆ ತಿಕ್ಕುವೆ.
ಅಂತಿಂತು ಶೀರಲ ರೆಡಿ ಆಂಡ್. ಖಾಲಿ ಒಂಜಿ ದಾದ ಪಂಡ ಬೀಜ ಉಂದೇನು ಉಂಡತೇನ ದ್ರಾಕ್ಷಿಲ ಬೀಜಲ ಚೂರು ಯಾನ್ ಏಕಡ್ ಫ್ರೈ ಮಲ್ಪುನ ಸಕ್ಕರೆ ಪಾಡ್ಯತೆ ಅಪಗ ಒಂಚೂರು ಪಾಡ್ದು ಬುತ್ವೇಂಡ ಇಂಚ ಮಿತಿ ಮಿತಿ ಒರಿದಂದು ಮಲ್ಲೆಜ್ಜಿ. ಅಟ್ಲೀಸ್ಟ್ ಕಲ್ತೆ ಎಂಚ ಅಂಡಲ ಮಲ್ಪುನ ಪಂದ್.
ಯಾನ ಶೀರ ಮಲ್ಪರ ಕಲ್ತೆತಿನಿ ಲಾಯ್ಕ್ ಬತ್ತುಂಡು, ರುಚಿಲ ಲಾಯ್ಕ್ ಉಂಡು, ಪಕ್ಕ ಪರ್ಮಲೆಲ ಬರೊಂದುಂಡು ನೆಯ್ತ. ಬೊಕ್ಕ ದಾದ ಪಂಡ ಖಾಲಿ ಒಂಚೂರು ಯಾನ್ ಅವು ದ್ರಾಕ್ಷಿ ಅವು ಪೂರ ಪಾಡ್ನ ಲೇಟ್ ಆಂಡತೆ. ಅಂಚ ನೆಕ್ಸ್ಟ್ ಟೈಮ್ ತೂಕ ಕರೆಕ್ಟ್ ಆದ್ ಮಲ್ಪುಗ. ಬೊಕ್ಕ ದಾದ ಪಂಡ ಬಾಜನ ಮಾತ್ರ ಮಸ್ತ್ ಉಂಡು ಎಂಕ್ ದೆತ್ತರ ರಾಸಿ ಆತನ ಬಾಜನ ಪೂರೆಡ್ಲ ಪಾಡ್ದಿತ್ತಿತ್ತೆ. ಅಂಚ ಉಂದೇನಿತ್ತೆ ಇಂಚ ಇಂಚ ಕಟ್ ಮಲ್ಪೊಲಿ ನಮಕ್ ಏತ್ ಬೋಡು ಇಂಚ ತಲೆ ಇಂಚ ಕಟ್ ಮಲ್ತದು ನಮಕ್ ಏತ್ ಬೋಡು ಆತ್ ದೆಪ್ಪೊಲಿ ತಲೆ ಇಂಚ ಸುರುಕು ಜಿಯಾನ ಕೊರ್ಪೆ. ಜಿಯಾನ್ ದಾದ ಮನ್ಪೆ ತುಕ. ಜಿಯಾನ ಕೊರಿಯ ಆಯ್ ತಿನ್ನೊಂದುಲ್ಲೆ ಪಿದಾಯ್ಡು. ಯಾನ್ ತಿಂದು ತೂಪೆ ಇಂಚ ಆತ ನಾನು. ಸೋಕು ಆತಂಡ ದಾದ ಪಂಡ ಹೆಚ್ಚಾನ್ ಚೀಪೆಲ್ಲ ಪಾಡ್ದಿಜತೆ ಅಂಚ ಕರೆಕ್ಟ್ ಆತನು. ನನ ಮಲ್ಪೊಲಿ ಶೀರ ಕಲ್ತೆ ಊಲಾತ ನಮ್ಮ ತೂದು ನಮ್ಮ ಅಲ್ಲ ಮಲ್ಪರ ನಮಕ್ ಬಂಗ ಆಪುಂಡು ಬಂಗ ಆಪುಂಡು ಪಂದ್ ಕುಲ್ಲುಂಡು ಎನ್ನ ಲೆಕ್ಕನೆ ಶೀರ ಮಲ್ಪುನಲ ಬಂಗನೆ. ಇಂಚ ಮಲ್ತುಂಡ ಹಾ ಏತ್ ಈಸಿ ಉಂಡು ನಮ್ಮನೆ ಮಲ್ಪೊಲಿ ಪಂದ್ ಆಪುಂಡು.
ಮುಲ್ ಪೂರ ಪಾಡ್ದನತೆ ಮಸ್ತ್ ಲಾಯ್ಕ್ ಆಪುಂಡು. ಮಸ್ತ್ ಲಾಯ್ಕ್ ಪಂಡ ಮಸ್ತ್ ಲಾಯ್ಕ್ ಆತುಂಡು. ಮೂಲು ಹೆಚ್ಚೆ ಇರ್ಲ ಚೀಪ ತಿನ್ನನ್ನೇಟು ಕರೆಕ್ಟ್ ಕರೆಕ್ಟ್ ಆತುಂಡು. ಶಕ್ ಸಕ್ಕರೆ ಪೂರ ಯಾನ್ ಕಮ್ಮಿ ಪಾಡ್ದೈತೆ ಅಂಚ ನಿಕುಲಾರ ಟ್ರೈ ಮಲ್ಪುಲೆ. ಯಾನ್ ಗೊತ್ತಿ ಚಾನಲ್ ಮಲ್ತೈತೆ ಅಂಚೆನೆ. నేను ತಿಂದಿದ್ದು ಖಾಲಿ ಮಲ್ತಿದ್ದು ಬೊಕ್ಕ ತಿಕ್ಪೆ ನಿಕ್ಲೆಗೆ. ಮಲ್ತದಾಂಡು ಈತ ರಾಸಿ ಬಾಜನಲ ಉಂಡು ಮೂಲು ತೂವೊಲಿ. ಶೀರಂತೂ ಮಸ್ತ್ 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 ಲಾಯ್ಕ್ ಆಂಡ್. ಎಂಕ್ ಒಂಚೂರು ತಿಂದೆ, ಕುಡ ಒಂಚೂರು ತಿನ್ಕ ಅಂದ್ ಕುಡ ಪ್ಲೇಟ್ ಪಾಡೊಂದು ತಿಂದೆ ಅಂಚ. ಬೊಕ ದಾದ ಪಂಡ ಜಿಯಾನ್ಲ ಆತೆ ಒಂಚೂರು ತಿಂದೆ, ಬಾಯಿ ತಿನ್ರಾಪುಜತೆ ಅಂಚನ ದಾದನ. ಉಂದು ನನ ದೆಕ್ಕುನ ಕೆಲಸ ಉಂಡು ನೇಯ್ತ ಪೂರ ಉಂಡತೆ. ಬೊಕ ಎಣ್ಣೆ ಎಣ್ಣೆದಲ್ಲೇ ತೆನ್ಪುನು ಐನ್ ಕ್ಲೀನ್ ಮಲ್ತ್ ದೆಕ್ಕೊಡಾಪುಂಡು. ಏರ್ ಈರ್ ಪಾತೆರಡ್ ಬಾಬಾ, ಆಕ್ಷನ್ ಮಲ್ಪರ ಬಲ್ಲಿ. ತಿರ್ತು ಚಪ್ಪಲೆ, ತಿರ್ತು ಚಪ್ಪಲೆ ಜಿಯಾನ, ಆಕ್ಷನ್ ಮಲ್ಪರಲ್ಲಿ ಬಾಯ್ ಬುಡ್ದು ಪಾತೆರಡು ಜಿನ ಮಸ್ತ್ ಬೇನೆ ಆಪುಂಡು. ಹ್ಮ್ ಅಲ್ಲ, ಆಕ್ಷನ್ ಮಲ್ಪರ ಬಲ್ಲಿ ಮೊನ್ನೆ ತಾನೆ. ಚಾ ಇತ್ತವಾ ಬರ್ತದ ಚಾ ಪರ್ಪುನು ಪೋಲೆ ಪಿದೆ ಕುಲ್ಲುಲೆ ಅನ್ನೆ ಬರ್ಪೆನ ತುಲೆ ಸ್ಕೂಲ್ ಉರ್ದು. ಅಂಚಾಂಡ ಇನ್ನೊಂದರ ಸುಳ್ಳು ಪಿದೆ ಕಡಪ್ರೋಡ ಆಪುಂಡು. ಈ ಜನ ನೆಟ ಅಲ್ಪ ಪೂರ ಲಾಗಿ ಒಂದು ಇಪ್ಪುನು. ಎಕಡ್ ಮುಟ ಅಂತ ಪಾತೆರೊಂದಿತ್ತೆ, ಇತ್ತ ಕೂಡ ಆಕ್ಷನ್ ಮಲ್ಪರ ಶುರು ಮಲ್ತೆ. ಹಾ ಬಾಬಿ, ನೀರು ಬತ್ತ, ನೀರು ಜಿಂಜವ ಇರುವಕ್ಕ ನನ್ನ ತಿಕ್ಕು ನಿಕ್ಲೆ. ಇನ್ನು ಮಸ್ತ್ ಲೇಟ್ ಆಜ್ ಗಂಟೆ ನೀರು ಬೈದೆನು. ಶೀರ ಲಾಂಡ್, ಶೀರ ತಿಂದಿದ ಲಾಂಡ್, ಇಲ್ಲದವರತ್ತ ಕೆಲಸ ಲಾಂಡ್. ದಾದ ಪಂಡ ನಾವು ಫ್ರೆಂಡ್ಸ್ ಏನಿತ್ತೆ ಇಲ್ಲಿ ವೀಡಿಯೋ ಎಂಡ್ ಮಲ್ಪುಗ, ನೆಕ್ಸ್ಟ್ the video ತಿಕ್ಕಗ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.